Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಸ್ವಾಮಿಯ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಈ ಒಂದು ದಿನವನ್ನು ಕೂಡ ಕಾಣುವ ಹಾಗೆ ದೇವರು ಕೊಟ್ಟ ಒಳ್ಳೆಯ ಒಂದು ಕೃಪೆಗಾಗಿ ಸ್ತೋತ್ರ. ನಿಮ್ಮೆಲ್ಲರನ್ನ ಈ ದಿನ ದೇವರ ವಾಕ್ಯದ ಮೂಲಕ ಸಂಧಿಸುವ ಹಾಗೆ ದೇವರು ನಮಗೆ ಕರುಣೆಯನ್ನು ತೋರಿಸಿದ್ದಾರೆ. ನಾವು ನಂತರ ಉಳಿದಿರುವುದು ಆತನ ಕರುಣೆ, ಆತನ ಕೃಪೆ ಆಗಿದೆ. ಆತನನ್ನು ವಂದಿಸುತ್ತಾ ಈ ದಿನವನ್ನ ದೇವರು ಕರುಣೆಯಿಂದಲೇ ನಮಗೆ ಕೊಟ್ಟದ್ದಕ್ಕಾಗಿ ಕೃತಜ್ಞತೆಯಿಂದ ಆತನನ್ನು ಸ್ತುತಿ ಮಾಡುವವರಾಗಿರೋಣ. ಮುಂದಿರುವ ಸಮಯ ದೇವರು ತನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಲಿಕ್ಕಾಗಿ ಪ್ರಾರ್ಥನೆ ಮಾಡಿ ವಾಕ್ಯ ಸಂದೇಶದ ಭಾಗವನ್ನು ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ಸ್ವರ್ಗೀಯ ತಂದೆಯಾದ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯಗಳನ್ನು ಪ್ರತಿದಿನ ನಮ್ಮ ಜೊತೆಯಲ್ಲಿ ಮಾತಾಡಿದಾಗೆ ನಿನ್ನ ವಾಕ್ಯದ ಮೂಲಕ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತನಾಡಿರಿ. ಯಾವ ವಿಷಯದಲ್ಲಿ ನಮ್ಮೊಂದಿಗೆ ಮಾತನಾಡಬೇಕೆಂಬುದಾಗಿ ನೀವು ಬಯಸುತ್ತಿದ್ದೀರೋ ಅದೇ ವಿಷಯದ ಕುರಿತು ನಮ್ಮೊಂದಿಗೆ ಮಾತನಾಡಿರಿ. ನಿನ್ನ ಆಲೋಚನೆಯನ್ನು ನಾವು ಹೊಂದಿಕೊಂಡು ಈ ದಿನ ಮುಂದೆ ಹೋಗಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ಅನುಗ್ರಹಿಸಿರಿ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ ಎಂಬುದಾಗಿರುವ ವಿಷಯದ ಕುರಿತು ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಿಕೊಳ್ಳೋಣ. ಭೂಲೋಕದಲ್ಲಿ ಮನುಷ್ಯನಿಗೆ ಧೈರ್ಯ ಕೊಡುವಂಥದ್ದು ನಾನು ನಿನ್ನ ಸಂಗಡ ಇದ್ದೇನೆ ಎಂಬುದಾಗಿರುವಂಥ ಒಂದು ಮಾತು ಮನುಷ್ಯನ ಹೃದಯದಲ್ಲಿ ಬರುವಾಗ ಅದು ಧೈರ್ಯವನ್ನು ಉಂಟು ಮಾಡುವಂಥದ್ದಾಗಿರ್ತದೆ. ಆದರೆ ನಮ್ಮ ಕರ್ತನಾದ ದೇವರು, ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನು ಮನುಷ್ಯನೊಂದಿಗೆ ಮಾತಾಡುವಾಗ ಪ್ರಾಮುಖ್ಯವಾಗಿ ದೇವರು ಉಚ್ಚರಿಸುತ್ತಿದ್ದಂಥದ್ದು, ದೇವರು ಜನರಿಗೆ ಧೈರ್ಯ ತರುವಂಥ ಮಾತನ್ನ ಆತನು ಆಡುತ್ತಿದ್ದಂಥದ್ದು ಇದೆ, ಭಯಪಡಬೇಡ. ಯಾಕೆ ಈ ಮಾತನ್ನ ದೇವರು ಸತ್ಯವೇದದಲ್ಲಿ ಹೆಚ್ಚು ಕಡಿಮೆ 365 ಸಾರಿಕ್ಕಿಂತಲೂ ಅಧಿಕವಾಗಿ ಈ ಪದವನ್ನು ದೇವರು ಸತ್ಯವೇದದಲ್ಲಿ ಉಪಯೋಗಿಸಿದ್ದಾರೆ. ಕಾರಣ ಏನಂದ್ರೆ, ಮನುಷ್ಯನು ಪ್ರತಿದಿನ ಭಯದಲ್ಲೇ ಜೀವಿಸ್ತಾ ಇದ್ದಾನೆ. ಮನುಷ್ಯನಲ್ಲಿ ಪ್ರತಿದಿನ ಒಂದಲ್ಲ ಒಂದು ಭಯ ಮನುಷ್ಯನನ್ನ ಅಂಟಿಕೊಳ್ತದೆ. ಏನು ಭಯ? ಕೆಲವೊಬ್ಬರಿಗೆ ರೋಗ ಅಂದ್ರೆ ಭಯ, ಕೆಲವೊಬ್ಬರಿಗೆ ಮರಣ ಅಂದ್ರೆ ಭಯ, ಕೆಲವೊಬ್ಬರಿಗೆ ಕತ್ತಲೆ ಅಂದ್ರೆ ಭಯ, ಕೆಲವೊಬ್ಬರಿಗೆ ನೀರು ಅಂದ್ರೆ ಭಯ, ಕೆಲವೊಬ್ಬರಿಗೆ ಬೆಂಕಿ ಅಂದ್ರೆ ಭಯ, ಕೆಲವೊಬ್ಬರಿಗೆ ಗಾಳಿ ಅಂದ್ರೆ ಭಯ, ಕೆಲವೊಬ್ಬರಿಗೆ ಪ್ರಯಾಣ ಅಂದ್ರೆ ಭಯ, ಕೆಲವೊಬ್ಬರಿಗೆ ಎಲ್ಲ ಥರದ ಭಯಗಳು, ಕೆಲವೊಬ್ಬರಿಗೆ ಪ್ರಾಣಿಗಳನ್ನು ಕಾಣುವಾಗ ಭಯ, ಸಣ್ಣ ಸಣ್ಣ ಜಂತುಗಳನ್ನು ಕಾಣುವಾಗಲೂ ಕೆಲವೊಬ್ಬರಿಗೆ ಭಯ, ಕೆಲವೊಂದು ಬಾರಿ ಮನುಷ್ಯನು ಮನುಷ್ಯನನ್ನ ಕಾಣುವಾಗಲೇ ಭಯ ಪಡೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಮನುಷ್ಯನಲ್ಲಿ 365 ದಿನಗಳು ಕೂಡ ಹೆಚ್ಚಾಗಿ ಕಾರ್ಯ ಮಾಡುವಂಥದ್ದು ಈ ಭಯದ ವಾತಾವರಣ. ಅದಕ್ಕೆ ದೇವರು ಮನುಷ್ಯನೊಂದಿಗೆ ಮಾತಾಡಿ ಸತ್ಯವೇದದಲ್ಲಿ ಬರೆದಿಟ್ಟಿದ್ದಾರೆ, ಭಯಪಡಬೇಡ, ಭಯಪಡಬೇಡ ಎಂಬುದಾಗಿ. ಅನೇಕ ಬಾರಿ ಮನುಷ್ಯನಿಗೆ ಎಷ್ಟೇ ಭಯಪಡಬೇಡ ಎಂಬುದಾಗಿ ಹೇಳಿದ್ರು ಕೂಡ ಮನುಷ್ಯನಲ್ಲಿ ಪದೇ ಪದೇ ಹುಟ್ಟಿ ಬರುವಂಥದ್ದು, ಪದೇ ಪದೇ ಅವನಲ್ಲಿ ಉಂಟಾಗುವಂಥದ್ದು ಭಯದ ವಾತಾವರಣ. ಅನೇಕರಿಗೆ ತಮ್ಮ ಭವಿಷ್ಯತ್ತಿನ ಕುರಿತು ಭಯ, ನಾನು ಭವಿಷ್ಯತ್ತಿನಲ್ಲಿ ಏನಾಗ್ತೀನಿ, ನನ್ನ ಭವಿಷ್ಯತ್ತು ಏನಾಗ್ಬಿಡ್ತದೆ ಎಂಬುದಾಗಿರುವಂಥ ಭಯ. ಕೆಲವೊಬ್ಬರಿಗೆ ತಮ್ಮ ಮಕ್ಕಳ ಭವಿಷ್ಯತ್ತಿನ ಕುರಿತು ಭಯ ಇರ್ತದೆ, ನನ್ನ ಮಕ್ಕಳ ಭವಿಷ್ಯತ್ತು ಏನಾಗ್ಬಿಡ್ತದೋ, ನನ್ನ ಮಕ್ಕಳು ಚೆನ್ನಾಗಿ ಓದಿ ಮುಂದೆ ಬರ್ತಾರೋ ಅಥವಾ ಏನೆಲ್ಲ ಆಗ್ಬಿಡ್ತಾರೋ ಎಂಬುದಾಗಿರುವಂಥ ಭಯ. ಕೆಲವೊಬ್ಬರಿಗೆ ವಿದ್ಯಾಭ್ಯಾಸದ ಕುರಿತು ಭಯ, ಕೆಲವೊಬ್ಬರಿಗೆ ಅವರು ಮಾಡುವಂಥ ಕೆಲಸದ ಭಯ. ಅದರಿಂದಲೇ ಈ ದಿನ ದೇವರು ಒಂದು ವಾಗ್ದಾನವನ್ನ ಮಾಡ್ತಾ ಇದ್ದಾರೆ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಯೆಶಾಯನ ಪ್ರವಾದನೆಯ ಗ್ರಂಥ 43ನೇ ಅಧ್ಯಾಯ ಅದರ 5ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ ಎಂಬುದಾಗಿ. ಯೆಶಾಯನ ಮೂಲಕ ದೇವರು ಜನರೊಂದಿಗೆ ಮಾತಾಡಿ ಹೇಳ್ತಾ ಇರುವಂಥದ್ದು, ನೀವು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಯೆಶಾಯನ ಮೂಲಕ ದೇವರು ತನ್ನ ಶಬ್ದವನ್ನ ಹೇಳ್ತಾ ಇದ್ದೇನೆ, ಮಗನೇ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಪ್ರಿಯರೇ, ಈ ದಿನವೂ ಕೂಡ ನಿಮ್ಮನ್ನ ನೋಡಿ ದೇವರು ಹೇಳ್ತಾ ಇದ್ದಾರೆ, ನೀವು ಯಾವ ವಿಷಯದಲ್ಲಿ ಭಯಪಡ್ತಾ ಇದ್ದೀರೋ ಗೊತ್ತಿಲ್ಲ, ಆದ್ರೆ ದೇವರು ನಿಮ್ಮ ಭಯದಿಂದ ನಿಮ್ಮನ್ನ ಹೊರತರ್ಲಿಕ್ಕಾಗಿ, ನಿಮ್ಮ ಭಯದಿಂದ ದೇವರು ಬಿಡಿಸ್ಲಿಕ್ಕಾಗಿ ಈ ದಿನ ನಿಮ್ಮೊಂದಿಗೆ ವೈಯಕ್ತಿಕವಾಗಿ ದೇವರು ಮಾತಾಡ್ತಾ ಇದ್ದಾರೆ, ಮಗನೇ ಮಗಳೇ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ದೇವರು ಭಯಪಡಬೇಡ ಎಂಬುದಾಗಿ ಹೇಳಲಿಕ್ಕೆ ಕಾರಣ ಏನಂದ್ರೆ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿರುವಂಥ ಒಂದು ಭರವಸೆಯನ್ನ ದೇವರು ಕೊಡ್ತಾ ಇದ್ದಾರೆ. ದೇವರು ನಮ್ಮ ಜೊತೆಯಲ್ಲಿರೋದಾದ್ರೆ ನಾವು ಯಾವುದಕ್ಕೆ ಭಯಪಡ್ಬೇಕ್ರಿ? ಯಾವುದಕ್ಕೂ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಒಂದು ಬಾರಿ ತನ್ನ ಶಿಷ್ಯರೊಂದಿಗೆ ಯೇಸು ಸ್ವಾಮಿ ಸಮುದ್ರ ಪ್ರಯಾಣವನ್ನ ಮಾಡುವಾಗ ಶಿಷ್ಯರು ಅಲ್ಲಿ ಪ್ರಯಾಣದಲ್ಲಿ ಹಡಗಿನಲ್ಲಿ ಮುಂದೆ ಸಾಗುತ್ತಾ ಸಾಗುತ್ತಾ ಹೋಗ್ತಾ ಇರ್ಬೇಕಾದ್ರೆ ಅಲೆಗಳು ಅಲ್ಲಿ ಹೆಚ್ಚಾಗಿ ಬರ್ತದೆ. ಆ ಅಲೆಗಳ ನಿಮಿತ್ತ ಹಡಗು ಮುಳುಗುವ ಅವಸ್ಥೆಗೆ ಬರ್ತದೆ. ಇದನ್ನ ಕಂಡ ಶಿಷ್ಯರು ತುಂಬಾ ಭಯಪ್ರಾಂತರಾಗಿ ಯೇಸು ಸ್ವಾಮಿ ಅಲ್ಲಿ ಸಮಾಧಾನವಾಗಿ ನಿದ್ರಿಸುವುದನ್ನ ನಾವು ನೋಡ್ತೇವೆ. ಅಲ್ಲಿ ಹಡಗಿನಲ್ಲಿ ಅನೇಕ ಅಲೆಗಳು ಎದುರಾಗಿ ಬಂದರೂ ಕೂಡ ಯೇಸು ಸ್ವಾಮಿ ಸಮಾಧಾನವಾಗಿ ನಿದ್ರಿಸ್ಲಿಕ್ಕೆ ಕಾರಣ ಏನಂದ್ರೆ, ಆತನಿಗೆ ಗೊತ್ತಿತ್ತು ಆತನಿಂದ ಅಸಾಧ್ಯವಾದದ್ದು ಒಂದು ಇಲ್ಲ ಎಂಬುದಾಗಿ. ಆದ್ರೆ ಶಿಷ್ಯರು ಒಂದನ್ನ ಮರ್ತೋದ್ರು, ಅವರ ಜೊತೆಯಲ್ಲಿರುವಂಥ ಯೇಸು ಸ್ವಾಮಿ ಯಾರು ಎಂಬುದಾಗಿರುವಂಥ ಆ ಗ್ರಹಿಕೆಯನ್ನು ಅವರು ತಿಳ್ಕೊಂಡಿಲ್ಲ. ತಿಳಿದುಕೊಂಡಿದ್ರೆ ಯೇಸು ಸ್ವಾಮಿ ಮೇಲೆ ಇನ್ನೂ ಹೆಚ್ಚಾಗಿ ಭರವಸೆ ಇಟ್ಟು ಅವರು ಭಯ ಪಡ್ತಾ ಇರಲಿಲ್ಲ, ನನಗಾಗಿ ಒಂದು ಕರ್ತನಿದ್ದಾನೆ, ಅದ್ಭುತ ಮಾಡ್ತೇನೆ ಎಂಬುದಾಗಿ. ಆದ್ರೆ ಭಯಪಟ್ಟು ಯೇಸು ಸ್ವಾಮಿ ಹತ್ರ ಹೇಳ್ತಿದ್ದಾರೆ, ನಾವು ನಾಶವಾಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೋ ಎಂಬುದಾಗಿ ಯೇಸು ಸ್ವಾಮಿ ಬಳಿಯಲ್ಲಿ ಹೋಗಿ ಹೇಳೋದನ್ನ ನಾವು ನೋಡ್ತೇವೆ. ಯೇಸು ಸ್ವಾಮಿ ಆ ಅಲೆಗಳನ್ನ, ಆ ಗಾಳಿಯನ್ನ ನಿಲ್ಲಿಸಿ ಅಲೆಗಳನ್ನ ನಿಲ್ಲಿಸಿದ್ದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಯೇಸು ಸ್ವಾಮಿ ಭಯಪಡ್ಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಹೇಳುವಾಗ ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿದ್ದರೆ ಏನೆಲ್ಲ ಪರಿಸ್ಥಿತಿಗಳು ನಮಗೆ ಎದುರಾಗಿ ಬಂದರೂ ಕೂಡ ಅದರ ಮೇಲೆ ಬಿಡುಗಡೆ ಜಯವನ್ನು ಕೊಡುವಾತನು. ಆ ದೋಣಿಯಲ್ಲಿ ಯೇಸು ಸ್ವಾಮಿ ಅವರೊಂದಿಗೆ ಇದ್ದದ್ರಿಂದಲೇ ಅವರ ಹಡಗು ನಷ್ಟಪಟ್ಟು ಹೋಗದಾಗೆ, ಅವರು ಕೂಡ ನಷ್ಟಪಟ್ಟು ಹೋಗದಾಗೆ, ಅವರಿಗೆ ಎದುರಾಗಿ ಬಂದಂಥ ಆ ಅಲೆಗಳನ್ನು ನಿಲ್ಲಿಸಿ, ಆ ಗಾಳಿಯನ್ನು ನಿಲ್ಲಿಸಿ ದೇವರವರಿಗೆ ಜಯ ಕೊಟ್ಟಿದ್ದಾರೆ. ಹಾಗಾದರೆ ಪ್ರಿಯರೇ, ನೀವು ಭಯಪಡಬೇಡಿ. ಏನೆಲ್ಲ ವಿಷಯಗಳು ನಿಮಗೆ ಎದುರಾಗಿ ಬರ್ತಾ ಇರ್ಬೋದು, ಅಲೆಗಳ ಪಾದಿಯಲ್ಲಿ ಸಮಸ್ಯೆಗಳು ನಿಮಗೆ ಎದುರಾಗಿ ಬರ್ತಾ ಇರ್ಬೋದು. ಈ ಸಮಸ್ಯೆಗಳ ಮಧ್ಯದಲ್ಲಿ ಯಾರು ನಮ್ಮನ್ನು ಬಿಡಿಸೋರು ಎಂಬುದಾಗಿ ನೀವು ಅನೇಕ ಚಿಂತೆಗಳಿಗೆ ಒಳಪಟ್ಟಿರ್ಬೋದು. ಭಯ ಎಂಬುದು ನಿಮ್ಮನ್ನ ಅಡಗಿಸಿ ಬಿಟ್ಟಿರ್ಬೋದು. ಆದರೆ ಯೇಸು ಸ್ವಾಮಿ ಈ ದಿನ ನಿನ್ನೊಂದಿಗೆ ಹೇಳ್ತಾ ಇದ್ದೇನೆ, ಮಗಳೇ ಭಯಪಡಬೇಡ, ಮಗನೇ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಆತನು ನಿಮ್ಮೊಂದಿಗೆ ಇರೋದಾದ್ರೆ ಎಲ್ಲ ಜಯವನ್ನು ಆತನೇ ಕೊಡುವವನಾಗಿರ್ತಾನೆ. ಇದರಿಂದ ಭಯಪಡಬೇಡ, ಆತನು ನಿನ್ನೊಂದಿಗಿದ್ದಾನೆ. ಇನ್ನೊಂದು ಬಾರಿ ಪ್ರಯಾಣ ಮಾಡುತ್ತಾ ಶಿಷ್ಯರು ಹೋಗುತ್ತಿರುವಾಗ ಯೇಸು ಸ್ವಾಮಿ ಅವರೊಂದಿಗೆ ಇರಲಿಲ್ಲ. ಆದರೆ ಯೇಸು ಸ್ವಾಮಿ ಸಮುದ್ರದ ಮೇಲೆ ನಡೆದು ಬಂದು ಅವರನ್ನು ಧೈರ್ಯಪಡಿಸ್ತಾ ಇದ್ದಾರೆ. ಅವರು ಅದೇ ಪರಿಸ್ಥಿತಿಯಲ್ಲಿ ಮತ್ತೆಯೂ ಸಿಲುಕಿಕೊಂಡಾಗ ದೇವರು ಮತ್ತೆ ಅವರ ಹತ್ತಿರ ಬಂದು ಬಲಪಡಿಸ್ತಾ ಇದ್ದಾರೆ, ನೀವು ಭಯಪಡಬೇಡಿ, ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೇನೆ ಎಂಬುದಾಗಿ. ಹಾಗಾದ್ರೆ ಯೇಸು ಸ್ವಾಮಿ ನಮ್ಮೊಂದಿಗೆ ಇರುವ ಆತನು ಎಂದಿಗೂ ನಮ್ಮನ್ನ ಕೈ ಬಿಡಲ್ಲ. ಪರಿಸ್ಥಿತಿಗಳು ಏನೇ ಆಗಿರ್ಬೋದು, ಪರಿಸ್ಥಿತಿಗಳ ಮಧ್ಯದಲ್ಲಿ ನಮ್ಮೊಂದಿಗೆ ಬಂದು ನಮ್ಮ ಜೊತೆಯಲ್ಲಿ ನಿಂತು ಕಾರ್ಯ ಮಾಡುವ ಕರ್ತನು ನಮ್ಮ ಕರ್ತನಾಗಿದ್ದಾನೆ. ಶಿಷ್ಯರು ಮಧ್ಯ ಸಮುದ್ರದಲ್ಲಿ ಕೈ ಬಿಡಲ್ಪಟ್ಟ ರೀತಿಯಲ್ಲಿ ಇದ್ರೂ ಕೂಡ ದೇವರು ಅವರನ್ನ ಕೈ ಬಿಡಲ್ಪಟ್ಟಿಲ್ಲ. ಸಮುದ್ರದ ಮೇಲೆ ನಡೆದು ಬಂದು ಅವರನ್ನ ಧೈರ್ಯಪಡಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಏನೆಲ್ಲ ಪರಿಸ್ಥಿತಿಗಳು ನೀವು ಎದುರಿಸ್ತಾ ಇರ್ಬೋದು, ನಿಮ್ಮ ಜೀವಿತದಲ್ಲಿ ನಿಮ್ಮ ಶಕ್ತಿ ಮೀರಿದ ಸಮಸ್ಯೆಗಳು ನಿಮ್ಮ ಜೀವಿತದಲ್ಲಿ ಬಂದಿರ್ಬೋದು. ಆದರೆ ನಿಮ್ಮ ಸಂಗಡ ಇರ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ ದೇವರು ನಿಮ್ಮೊಂದಿಗೆ ಇದ್ದಾನೆ. ಆತನು ನಿಮ್ಮೊಂದಿಗೆ ಹೇಳ್ತಾ ಇದ್ದಾನೆ, ಮಗಳೇ ಮಗನೇ ಭಯಪಡಬೇಡ. ಒಂದು ಬಾರಿ ಯೇಸು ಸ್ವಾಮಿ ತನ್ನ ಶಿಷ್ಯರೊಂದಿಗೆ ಈ ರೀತಿಯಾದ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ, ನಾನು ನಿಮ್ಮನ್ನ ಅನಾಥರಾಗಿ ಬಿಡುವುದಿಲ್ಲ, ಅನಾಥರಾಗಿ ಬಿಡುವುದಿಲ್ಲ, ನಾನು ನಿಮ್ಮ ಬಳಿಗೆ ಬರುತ್ತೇನೆ ಎಂಬುದಾಗಿ. ಯೇಸು ಸ್ವಾಮಿಯ ವಾಗ್ದಾನ ಎಲ್ಲ ಇದೇ ರೀತಿ ಇರ್ತದೆ. ನಿಮ್ಮನ್ನು ಒಬ್ಬಂಟಿಕರಾಗಿ ಬಿಡೋದಿಲ್ಲ. ನಿಮ್ಮ ಪರಿಸ್ಥಿತಿಗಳ ಮಧ್ಯದಲ್ಲಿ ಆತನು ಇಳಿದು ಬಂದು ನಿಮ್ಮನ್ನು ಧೈರ್ಯಪಡಿಸುವವನಾಗಿರ್ತಾನೆ. ಯೇಸು ಸ್ವಾಮಿ ಒಂದು ಬಾರಿ ನಿಮಗೆ ವಾಗ್ದಾನ ಮಾಡೋದಾದರೆ ನಾನು ನಿನ್ನೊಂದಿಗೆ ಇರ್ತೇನೆ ಎಂಬುದಾಗಿ ಎಂದಿಗೂ ಆತನು ಕೈ ಬಿಟ್ಟು ಹೋಗೋದಿಲ್ಲ ರೀ. ಎಂದಿಗೂ ಆತನು ನಿಮ್ಮನ್ನು ತೊರೆದು ಬಿಡೋದಿಲ್ಲ. ಆತನು ನಿಮ್ಮೊಂದಿಗೆ ಇದ್ದು ನಿಮ್ಮ ಎಲ್ಲ ಸಂದರ್ಭಗಳಲ್ಲಿ, ಎಲ್ಲ ಪರಿಸ್ಥಿತಿಗಳಲ್ಲಿ ಆತನು ನಿಮಗೆ ಸಹಾಯ ಮಾಡಿ ನಿಮ್ಮನ್ನು ನಡೆಸುವವನಾಗಿರ್ತಾನೆ. ಮತ್ತೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 18ನೇ ಅಧ್ಯಾಯ ಅದರ 9ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಇದಲ್ಲದೆ ಕರ್ತನು ರಾತ್ರಿಕಾಲದಲ್ಲಿ ಪೌಲನಿಗೆ ದರ್ಶನ ಕೊಟ್ಟು, ನೀನು ಹೆದರಬೇಡ, ಸುಮ್ಮನಿರದೆ ಮಾತಾಡುತ್ತಲೇ ಇರು, ನಾನು ನಿನ್ನೊಂದಿಗಿದ್ದೇನೆ, ಯಾರು ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ ಎಂಬುದಾಗಿ ಪೌಲನೊಂದಿಗೆ ದೇವರು ಮಾತಾಡೋದನ್ನು ನಾವು ನೋಡ್ತೇವೆ. ಪೌಲನು ಕೊರಿಂತಿ ಎಂಬ ಪಟ್ಟಣದಲ್ಲಿ ಸುವಾರ್ತೆಯನ್ನು ಸಾರ್ತಾ ಇರಬೇಕಾದ್ರೆ ತನ್ನ ಸ್ವಂತ ಜನರಿಂದ ತುಂಬ ಭಯಪ್ರಾಂತನಾಗಿ ಮಾರ್ಪಡ್ತಾನೆ. ಅಂದರೆ ತನ್ನ ಸ್ವಂತ ಜನರು ತುಂಬ ವಿರೋಧವನ್ನು ಅವನ ಮೇಲೆ ವ್ಯಕ್ತಪಡಿಸ್ತಾರೆ. ಅಂದರೆ ತುಂಬ ವಿರೋಧ ಮಾಡಿದ್ರ ನಿಮಿತ್ತ ಅವನು ಮನಸ್ಸಿನಲ್ಲಿ ಸೋತು ತನ್ನ ಮನಸ್ಸಿನಲ್ಲಿ ಒಂದು ತೀರ್ಮಾನ ಮಾಡ್ತಾನೆ, ಈ ಪಟ್ಟಣದಲ್ಲಿ ನಾನು ಸೇವೆ ಮಾಡಲ್ಲ, ಈ ಪಟ್ಟಣದಲ್ಲಿ ಎಂದಿಗೂ ಇನ್ನು ಸುವಾರ್ತೆ ಸಾರಲ್ಲ ಎಂಬುದಾಗಿ ತೀರ್ಮಾನ ಮಾಡಿಕೊಂಡು ರಾತ್ರಿ ಆತನು ನಿದ್ರಿಸುವಾಗ ಕರ್ತನು ದರ್ಶನದಲ್ಲಿ ಆತನೊಂದಿಗೆ ಮಾತಾಡ್ತಾ ಇದ್ದಾನೆ, ಪೌಲನೇ ನೀನು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ, ನೀನು ಮಾತಾಡುತ್ತಲೇ ಇರು ಎಂಬುದಾಗಿ ಪೌಲನನ್ನು ಧೈರ್ಯಪಡಿಸ್ತಾ ಇರೋದನ್ನು ನಾವು ನೋಡ್ತೇವೆ. ನಿನ್ನ ಮೇಲೆ ಯಾರು ಬಿದ್ದು ಕೇಡು ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿ ಪೌಲನು ಸೋತು ಹೋದಾಗ, ಪೌಲನು ಹೃದಯದಲ್ಲಿ ಬೇಸರಗೊಂಡಾಗ, ಪೌಲನು ನಿರಾಶೆಗೊಂಡಾಗ ದೇವರು ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ತೇವೆ. ಹೇಳುವುದು ಮಾತ್ರ ಅಲ್ಲ, ನೀನು ಭಯಪಡಬೇಡ ಎಂಬುದಾಗಿ ಕೂಡ ಹೇಳ್ತಾ ಇದ್ದಾರೆ. ಪ್ರಿಯರೇ, ನಮ್ಮನ್ನು ಅನೇಕರು ವಿರೋಧಿಸುವಾಗ, ಅನೇಕರು ನಮ್ಮನ್ನು ನೋವುಪಡಿಸುವಾಗ, ಸ್ವಂತದವರೇ ನಮ್ಮನ್ನು ಚುಚ್ಚಿ ಮಾತಾಡುವಾಗ, ಸ್ವಂತದವರೇ ನಮ್ಮನ್ನು ಅಲ್ಲಗಳೆಯುವಾಗ, ನಮ್ಮ ಮಾತುಗಳನ್ನು ಅಲ್ಲಗಳೆಯುವಾಗ ನಮ್ಮ ಹೃದಯದಲ್ಲಿ ವೇದನೆ ಹೆಚ್ಚಾಗ್ತದೆ. ವೇದನೆಯ ಮಧ್ಯದಲ್ಲಿ ನಾವು ಅನೇಕ ಮಾತುಗಳನ್ನು ಆಡಿಬಿಡ್ತೇವೆ, ಅನೇಕ ತೀರ್ಮಾನಗಳನ್ನು ನಾವು ಮಾಡಿಕೊಳ್ಬಿಡ್ತೇವೆ. ಪೌಲನು ಕೂಡ ತೀರ್ಮಾನ ಮಾಡ್ತಾ ಇದ್ದಾನೆ, ನಾನು ಈ ಪಟ್ಟಣದಲ್ಲಿ ಇನ್ನೂ ಸುವಾರ್ತೆ ಸಾರಲ್ಲ ಎಂಬುದಾಗಿ. ಆದರೆ ಕರ್ತನು ತನ್ನ ಉದ್ದೇಶವನ್ನ ಪೌಲನಿಗೆ ರಾತ್ರಿಯ ದರ್ಶನದಲ್ಲಿ ತಿಳಿಸೋದನ್ನು ನಾವು ನೋಡ್ತೇವೆ. ರಾತ್ರಿಯ ದರ್ಶನದಲ್ಲಿ ಕೂಡ ದೇವರು ಮಾತಾಡ್ತಾ ಇರೋದು, ಪೌಲನೇ ನೀನು ಭಯಪಡಬೇಡ ಎಂಬುದಾಗಿ, ಕಾರಣ ನಾನು ನಿನ್ನೊಂದಿಗಿದ್ದೇನೆ. ಪೌಲನಿಗೆ ಒಂದು ಭರವಸೆಯನ್ನು ದೇವರು ಹುಟ್ಟಿಸ್ತಾ ಇದ್ದಾನೆ, ನೀನು ಒಬ್ಬಂಟಿಕನಲ್ಲ, ನೀನು ಸೋತು ಹೋಗೋ ಮನುಷ್ಯ ಅಲ್ಲ, ಸೋತು ಹೋಗಿದ್ದೇನೆಂಬುದಾಗಿ ಹೇಳ್ಬೇಕಾದ ವ್ಯಕ್ತಿಯೂ ಅಲ್ಲ, ಕಾರಣ ನಾನು ನಿನ್ನೊಂದಿಗಿದ್ದೇನೆ. ನಾನು ನಿನ್ನೊಂದಿಗಿರೋದಾದರೆ ಎಲ್ಲ ವಿಷಯಗಳಲ್ಲಿ ನಿನಗೆ ಜಯ ಮಾತ್ರ, ಯಾರು ನಿನ್ನ ಮೇಲೆ ಬಿದ್ದು ಕೇಡು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಕರ್ತನು ಪೌಲನೊಂದಿಗೆ ದರ್ಶನದಲ್ಲಿ ಮಾತಾಡಿರೋದಾದರೆ ಪ್ರಿಯರೇ, ನಿಮ್ಮೊಂದಿಗೂ ದೇವರು ಈ ದಿನ ಮಾತಾಡ್ತಿದ್ದಾರೆ, ಮಗಳೇ ನೀನು ಭಯಪಡಬೇಡ ಅಂದು ಪೌಲನನ್ನ ಹೆಸರು ಕೂಗಿ ಮಾತಾಡಿರೋದಾದ್ರೆ ಈ ದಿನ ನಿಮ್ಮ ಹೆಸರನ್ನ ಕೂಗಿ ದೇವರು ಮಾತಾಡ್ತಿದ್ದಾರೆ. ಪೌಲನ ಹಾಗೆ ಒಂದು ಪರಿಸ್ಥಿತಿಯಲ್ಲಿ ನೀವು ಹೃದಯ ಸೋತು ಹೋದವರಾಗಿರ್ಬೋದು, ಹೃದಯದಲ್ಲಿ ಬೇಸರಿಕೆ ಉಂಟಾಗಿರ್ಬೋದು, ಬೇಸರಿಕೆಯ ಮಾತುಗಳು ನಿಮ್ಮ ಹೃದಯದಿಂದ ಹೊರಡ್ತಾ ಇರ್ಬೋದು. ಪೌಲನ ಹಾಗೆ ನಾನು ಇನ್ನು ಮುಂದೆ ಪಟ್ಟಣದಲ್ಲಿ ಸೇವೆ ಮಾಡಲ್ಲ ಎಂಬುದಾಗಿರುವಂಥ ರೀತಿಯಲ್ಲಿ ನಿಮ್ಮ ಜೀವಿತದಲ್ಲಿ ಇನ್ನು ಮುಂದೆ ನನ್ನ ಜೀವನ ಮುಂದೆ ಹೋಗ್ಲಿಕ್ಕೆ ಆಗಲ್ಲ, ನನ್ನ ಈ ಪರಿಸ್ಥಿತಿಗಳ ಮಧ್ಯದಲ್ಲಿ ನಾನು ಮುಂದೆ ಹೆಂಗೆ ಜೀವನ ಮಾಡೋದು ಎಂಬುದಾಗಿರುವಂಥ ಪ್ರಶ್ನೆಗಳು ನಿಮ್ಮ ಹೃದಯದಲ್ಲಿ ಕಾಡುತ್ತಾ ಇರ್ಬೋದು. ನನ್ನನ್ನು ಚುಚ್ಚಿ ಮಾತಾಡುವವರ ಮಧ್ಯದಲ್ಲಿ, ನನ್ನನ್ನು ಅಲ್ಲಗಳೆಯುವವರ ಮಧ್ಯದಲ್ಲಿ, ನನ್ನನ್ನು ವಿರೋಧ ಮಾಡುವ ಮಧ್ಯದಲ್ಲಿ ಹೇಗೆ ನಾನು ಮುಂದೆ ಜೀವನ ಸಾಗಿಸಿಕೊಂಡು ಹೋಗಲಿ ಎಂಬುದಾಗಿರುವಂಥ ವಿಷಯದ ಕುರಿತು ನಿಮ್ಮ ಹೃದಯದಲ್ಲಿ ನೀವು ಸೋತು ಹೋಗಿರಬಹುದು. ಆದರೆ ನಿಮ್ಮೊಂದಿಗೆ ನಿಮ್ಮ ಹೆಸರನ್ನು ಕರೆದು ದೇವರು ಹೇಳ್ತಾ ಇದ್ದಾರೆ, ಮಗಳೇ ಮಗನೇ ನೀನು ಭಯಪಡಬೇಡ, ಕಾರಣ ನಾನು ನಿನ್ನೊಂದಿಗಿದ್ದೇನೆ. ಪ್ರಿಯರೇ, ವಾಗ್ದಾನ ಮಾಡಿದ ಆತನು ನಂಬಿಗಸ್ತನು, ನಿಮ್ಮೊಂದಿಗಿದ್ದೇನೆ ಎಂಬುದಾಗಿ ಹೇಳಿ ಸುಮ್ಮನೆ ಭರವಸೆ ಹುಟ್ಟಿಸುವ ದೇವರಲ್ಲ, ಒಂದು ಬಾರಿ ನಂಬಿಕೆಯನ್ನು ಹುಟ್ಟಿಸಿದರೆ ಅದನ್ನು ಪೂರೈಸುವ ಕರ್ತನು ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಆಗಿದ್ದಾನೆ. ಆದ್ದರಿಂದ ನೀವು ಭರವಸೆದಿಂದಿರಿ, ನಿಮ್ಮೊಂದಿಗೆ ಕರ್ತನಿದ್ದಾನೆ. ಅದರಿಂದಲೇ ನೀವು ಭಯಪಡಬೇಡಿ, ಯಾವ ವಿಷಯದಲ್ಲೂ ಭಯಪಡಬೇಡಿ. ಯಾರೇ ನಿಮಗೆ ವಿರೋಧವಾಗಿ ನಿಂತರು, ಯಾರೇ ನಿಮಗೆ ವಿರೋಧವಾಗಿ ಮಾತಾಡಿದ್ರು, ಯಾರೇ ನಿಮ್ಮ ಮೇಲೆ ಅಲ್ಲದೆ ಇರುವಂಥ ತಪ್ಪು ಅಪವಾದಗಳನ್ನು ಹಾಕಿದ್ರು ಕೂಡ ನಿಮ್ಮ ಹೃದಯದಲ್ಲಿ ಧೈರ್ಯ ಮಾತ್ರ ಇರಲಿ. ನೀವು ಸೋತು ಹೋಗಬೇಡಿ, ನಿಮ್ಮೊಂದಿಗೆ ಕರ್ತನು ಇದ್ದಾನೆ. ಕರ್ತನು ನಿಮ್ಮನ್ನು ಬಲಪಡಿಸ್ತಾನೆ. ನಂತರ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಪ್ರಕಟಣೆಯ ಗ್ರಂಥ ಅದರ 1ನೇ ಅಧ್ಯಾಯದ 17ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಅದರ 2ನೇ ಭಾಗ, ಆತನು ತನ್ನ ಬಲಗೈಯನ್ನು ನನ್ನ ಮೇಲೆ ಇಟ್ಟು, ಭಯಪಡಬೇಡ, ನಾನು ಮೊದಲನೆಯವನು ಕಡೆಯವನು ಸದಾ ಜೀವಿಸುವವನು ಆಗಿದ್ದೇನೆ ಎಂಬುದಾಗಿ ಅಪೋಸ್ತಲನಾದ ಯೋಹಾನನೊಂದಿಗೆ ಪತ್ಮೋಸ್ ದ್ವೀಪದಲ್ಲಿ ದೇವರು ಮಾತಾಡ್ತಾ ಇದ್ದಾರೆ. ಭಯಪಡಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ ಎಂಬುದಾಗಿ ಕೂಡ ಅದರ ಅರ್ಥ. ನಾನು ಸದಾ ಜೀವಿಸುವವನು ಎಂಬುದಾಗಿ ಹೇಳುವಾಗ ನಾನು ಸದಾಕಾಲ ನಿನ್ನೊಂದಿಗೆ ಜೀವಿಸ್ತಾ ಇದ್ದೇನೆ ಎಂಬುದಾಗಿ ಅಪೋಸ್ತಲನಾದ ಯೋಹಾನನು ಪತ್ಮೋಸ್ ದ್ವೀಪದಲ್ಲಿ ಗಡಿಪಾರು ಮಾಡಲ್ಪಟ್ಟಾಗ, ಯೇಸು ಸ್ವಾಮಿಯ ಸಾಕ್ಷಿಯಾಗಿ ಆ ಪತ್ಮೋಸ್ ದ್ವೀಪದಲ್ಲಿ ಹಾಕಲ್ಪಟ್ಟಾಗ ದೇವರು ಆತನೊಂದಿಗೆ ಮಾತಾಡಿ ಆತನನ್ನು ಬಲಪಡಿಸೋದನ್ನು ನಾವು ನೋಡ್ತೇವೆ. ಪ್ರಿಯರೇ, ಪತ್ಮೋಸ್ ದ್ವೀಪ ಎಂಬುವಂಥದ್ದು ಅಲ್ಲಿ ಜನವಾಸ ಇಲ್ಲದೇ ಇರುವಂಥ ಸ್ಥಳ. ಅಲ್ಲಿ ಅನೇಕ ಕೈದಿಗಳನ್ನು, ಅನೇಕ ಅಪರಾಧಿಗಳನ್ನು ತೆಗೆದುಕೊಂಡು ಹೋಗಿ ಜೀವಾವಧಿ ಶಿಕ್ಷೆಯನ್ನು ಅಲ್ಲಿ ಕೊಡುವಂಥದ್ದು. ಅಂದರೆ ಅಲ್ಲಿ ಅನೇಕ ಪ್ರಾಣಿಗಳು, ವಿಷ ಜಂತುಗಳು ಅವರನ್ನು ತಿಂದು, ಒಂದು ವೇಳೆ ತಿನ್ನದೇ ಹೋದರೆ ಅಲ್ಲೇ ಆಯುಷ್ಕಾಲ ಮುಗಿಸುವಂಥ ಒಂದು ಸ್ಥಳವಾಗಿದೆ. ಅದು ಸಮುದ್ರದ ಮಧ್ಯದಲ್ಲಿ ಒಂದು ದ್ವೀಪ, ಜನವಾಸ ಇಲ್ಲ. ಅಲ್ಲಿ ಅಪೋಸ್ತಲನಾದ ಯೋಹಾನನು ಯೇಸು ಸ್ವಾಮಿಯ ಸಾಕ್ಷಿಯಾಗಿ ಅಲ್ಲಿಗೆ ಕರೆದುಕೊಂಡು ಹೋಗಿ ಅವರನ್ನು ರೋಮ್ ಸರ್ಕಾರ ಬಿಟ್ಟಾಗ ಅಲ್ಲಿ ಪರಲೋಕದ ದೇವರು ಆತನೊಂದಿಗೆ ಇಳಿದು ಮಾತಾಡ್ತಾ ಇದ್ದಾರೆ, ನೀನು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಹಾಗಾದರೆ ಪ್ರಿಯರೇ, ಅನೇಕ ಸಮಯಗಳಲ್ಲಿ ನೀವು ಕೂಡ ಒಬ್ಬೊಂಟಿತನದಲ್ಲಿ ಹೋಗ್ತೀರಾ. ಅನೇಕರು ನಿಮ್ಮನ್ನು ಒಬ್ಬೊಂಟಿತನದಲ್ಲಿ ನಡೆಸುವಾಗ, ಒಬ್ಬೊಂಟಿಕರಾಗಿ ಮಾರ್ಪಡಿಸುವಾಗ ಅಲ್ಲಿಯೂ ಕೂಡ ನಿಮ್ಮೊಂದಿಗೆ ಬಂದು ಮಾತಾಡಲಿಕ್ಕೆ ಒಬ್ಬರಿಂದ ಮಾತ್ರ ಸಾಧ್ಯ, ಅದು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನಿಂದ ಮಾತ್ರ. ಅದಕ್ಕೆ ಯೋಹಾನನು ಒಬ್ಬೊಂಟಿಕನಾಗಿ ಅಲ್ಲಿದ್ದಾನೆ, ಅವನ ಜೊತೆ ಯಾರೂ ಇಲ್ಲ. ಸುತ್ತಮುತ್ತ ನೋಡೋದಾದ್ರೆ ಬರೀ ಕತ್ತಲೆ ತುಂಬಿದ ವಾತಾವರಣ, ಸುತ್ತಮುತ್ತ ನೋಡೋದಾದ್ರೆ ಬರೀ ವಿಷ ಜಂತುಗಳು, ಸುತ್ತಮುತ್ತ ನೋಡಿರೋದಾದ್ರೆ ತನಗಿಂತ ಮುಂಚೆ ಬಂದು ಕೈದಿಗಳಾಗಿ ಅಲ್ಲಿ ಸತ್ತಿದ ಆ ಹೆಣಗಳು, ಸತ್ತಿದ ಮೂಳೆಗಳು, ಅಂದರೆ ಅವರ ಪರಿಸ್ಥಿತಿಗಳು ನೋಡುವಾಗಲೇ ಅವನಿಗೆ ಧೈರ್ಯ ಹೃದಯದಲ್ಲಿ ಬರಲ್ಲ. ತುಂಬ ಭಯದ ವಾತಾವರಣ, ಕತ್ತಲೆ ನೋಡುವಾಗ ಭಯ, ಸುತ್ತಮುತ್ತ ವಾತಾವರಣ ನೋಡುವಾಗ ಭಯ. ಆದರೆ ಆ ಭಯದ ಮಧ್ಯದಲ್ಲಿ ದೇವರು ಅವನನ್ನು ಬಲಪಡಿಸ್ತಾ ಇದ್ದಾರೆ. ಪರಲೋಕದ ದೇವರು ಆತನೊಂದಿಗೆ ಮಾತಾಡ್ತಾ ಇದ್ದಾರೆ, ಯೋಹಾನನೇ, ನೀನು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಹಾಗಾದರೆ ನಿಮ್ಮ ಸುತ್ತಮುತ್ತ ವಾತಾವರಣ ನೋಡುವಾಗ, ನೀವು ಒಬ್ಬಂಟಿಕರಾಗಿರುವಾಗ ನಿಮ್ಮನ್ನು ಭಯಪಡಿಸುವ ಅನೇಕ ವಿಷಯಗಳಿರ್ಬೋದು. ಅದರ ಮಧ್ಯದಲ್ಲೂ ಕೂಡ ನಿಮ್ಮೊಂದಿಗೆ ಮಾತಾಡಲಿಕ್ಕೆ ಒಬ್ಬನಿಗೆ ಮಾತ್ರ ಸಾಧ್ಯ, ಅದು ಪ್ರಭುವಾದ ಯೇಸು ಕ್ರಿಸ್ತನಿಗೆ ಮಾತ್ರ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ಪ್ರಿಯರೇ, ನಿಮ್ಮೊಂದಿಗೆ ಈ ದಿನ ಮಾತಾಡಿದರೆ, ಮಗಳೇ ಮಗನೇ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಪ್ರಿಯರೇ, ಈ ಒಂದು ಧೈರ್ಯದ ಮಾತುಗಳನ್ನು ನಿಮ್ಮ ಹೃದಯದಲ್ಲಿಟ್ಟುಕೊಂಡು ಯಾವ ವಿಷಯದಲ್ಲಿ ನೀವು ಭಯಪಡ್ತಿದ್ರು ಅದರಿಂದ ಹೊರಬಂದು ಸಂತೋಷ ಸಮಾಧಾನವಾಗಿ ಜೀವಿಸಲಿಕ್ಕೆ ದೇವರು ನಿಮಗೆ ಸಹಾಯ ಮಾಡಲಿ. ಪ್ರೀತಿ ಸ್ವರೂಪನ ತಂದೆಯೇ, ನಿನ್ನ ಮಕ್ಕಳೊಂದಿಗೆ ಮಾತಾಡಿದ ನಿನ್ನ ಕೃಪೆಗಾಗಿ ಸ್ತೋತ್ರ, ಅವರನ್ನು ಧೈರ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಭಯದಿಂದ ಹೊರತಂದು ಸಂತೋಷ ಸಮಾಧಾನ ಕೊಡು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ದೇವರು ಈ ವಾಕ್ಯದ ಮೂಲಕ ಆಶೀರ್ವದಿಸಲಿ. ನಿಮಗೆ ದೇವರು ಮಾತಾಡಿದಾಗ ಅನೇಕರೊಂದಿಗೆ ಮಾತಾಡಲಿಕ್ಕಾಗಿ ವಾಕ್ಯಗಳನ್ನು ಅನೇಕರಿಗೆ ಕಳಿಸಿಕೊಡಿರಿ. ನಂತರ ಪ್ರಾರ್ಥನಾ ವಿಷಯಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ಸಂಪರ್ಕ ಮಾಡಿ. ಪ್ರಾರ್ಥನೆಗಳಲ್ಲಿ ಜಾಯಿನ್ ಆಗಬೇಕಾದ್ರೆ ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಕಳಿಸೋದಾದರೆ ನಾವು ನಿಮಗೆ ಲಿಂಕ್ ಕಳಿಸ್ಕೊಡ್ತೇವೆ. Praise Lord, God bless you, amen.